ನಮ್ಮ ವಿದ್ಯಾರ್ಥಿಗಳು ನಡೆಸಿಕೊಡಬೇಕಾಗಿ ವಿನಂತಿ.
ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕುಂಚಾರತಿ, ಪ್ರತಿಯೊಂದರಲ್ಲೂ ಅವನಾನತಿ, ಒಲವಿಂದ ತಾನೇ ಸುಖ ಸಮ್ಮತಿ, ಈ ಲೋಕವೇ ರಂಗಭೂಮಿ.
ಸ್ವಾಗತವನ್ನು ಅವರಿಗೆ ನಮ್ಮ ಮಹಾವಿದ್ಯಾಲಯದ ವಿದ್ಯಾರ್ಥಿಯಾಗಿರುವಂತಹ ಕುಮಾರ್ ಪ್ರದೀಪ್ ಪೂಜಾರಿ ಅವರು ಪುಷ್ಪವನ್ನು ನೀಡಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ನಾನು ಅವರಲ್ಲಿ ಕೇಳ್ಕೊಳ್ತೇನೆ.
ಸ್ವಲ್ಪ ಇನ್ನೋವೇಟಿವ್ ಆಗಿ ಇನ್ನೂ ಸ್ವಲ್ಪ ಹೊಸ ಹೊಸ ರೀತಿಯಲ್ಲಿ ಮಾಡ್ತಕ್ಕಂಥ ಕೆಲಸಗಳಾಗಬೇಕು. ಬಹುಶಃ ಮುಂದಿನ ದಿನಗಳಲ್ಲಿ ಅದು ಕೂಡ ಆಗ್ಬೋದಂತ ಆಶಿಸ್ತೇನೆ ನಾನು. ಹೆಚ್ಚಿನ ಸಮಯ ತೆಗೆದುಕೊಳ್ಳದೆ, ಯಾಕಂದರೆ ದಯಾನಂದ್ ಸರ್ ಅವರು ತುಂಬ ಮಾತಾಡೋರಿದ್ದಾರೆ, ಅವ್ರ ಮಾತುಗಳನ್ನು ಕೇಳಿಸ್ಕೋಬೇಕಂತ ನಮಗೂ ಕೂಡ ತುಂಬ ಆಸಕ್ತಿ ಇದೆ. ಆ ನಾಟಕದ ಬಗ್ಗೆ, ನಾಟಕದ ಪರಂಪರೆ ಬಗ್ಗೆ, ಗಿರೀಶ್ ಕಾರ್ನಾಡ್ ಅವರ ಬಗ್ಗೆ, ತಲೆದಂಡ ನಾಟಕದ ಬಗ್ಗೆ, ಅದರ ಆಳ ಅಗಲ ವಿಸ್ತಾರ ಏನಿದೆ, ಅದರ ಚರ್ಚೆ ಏನಿದೆ, ಎಲ್ಲವನ್ನು ಕೂಡ ಅವರು ಇವತ್ತು ನಿಮ್ಮ ಎದುರಿಗೆ ತೆರೆದಿಡ್ತಾರೆ. ಆ ಕಾರಣಕ್ಕಾಗಿ ಅವರೆಲ್ಲರ ಮಾತುಗಳನ್ನು ನಾವು ಕೇಳಿಸ್ಕೊಳ್ಳೋ ಕಾರಣಕ್ಕಾಗಿ ಸಂಕ್ಷಿಪ್ತವಾಗಿ ಇದು ಒಂದು ಸಂಪ್ರದಾಯ ಮತ್ತು ಆ ಸಂಪ್ರದಾಯವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ. ಜೊತೆಗೆ ಆ ವಿಶೇಷ ಉಪನ್ಯಾಸ ಅಂತಕ್ಕಂಥದ್ದನ್ನು ಇನ್ನೂ ಹೆಚ್ಚು ಮಾಡ್ಬೋದು. ಬಟ್
ಮಹನೀಯರಿಗೆ ವಂದಿಸುತ್ತಾ ನಾನು ಮುಖ್ಯವಾಗಿ ಇಲ್ಲಿ ಮುಖ್ಯ ಅತಿಥಿಗಳ ಪರಿಚಯವನ್ನು ಮಾಡಬೇಕಾಗಿದೆ. ಯಾಕಂದರೆ ನಾಟಕ ಅಂದಮೇಲೆ ದೃಶ್ಯ ಮತ್ತು ಶ್ರವ್ಯ ಮಾಧ್ಯಮದ ಒಂದು ಸಾಹಿತ್ಯದ ಪ್ರಕಾರದೊಳಗೆ ಗಿರೀಶ್ ಕಾರ್ನಾಡರ ನಾಟಕ ತಲೆದಂಡ ನಾಟಕದ ಮುಖಾಮುಖಿ ಈ ಕುರಿತಾಗಿ ಮಾತನಾಡಲಿಕ್ಕೆ ಬಂದಿರುವಂತಹ ಪ್ರೊಫೆಸರ್ ದಯಾನಂದ್ NL ಅವರು ಮೂಲತಃ ನಾವೇನು ಕರ್ನಾಟಕದ ಕಾಶ್ಮೀರ ಅಂತ ಹೇಳ್ತೀವಿ, ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಹಕ್ಲುಗದ್ದೆ ಅನ್ನುವಂಥ ಒಂದು ಬಹಳ ಅತ್ಯಂತ ಗ್ರಾಮೀಣ ಪರಿಸರ ಬಂದಂಥ ಒಬ್ಬ ವ್ಯಕ್ತಿ ನಮ್ಮ ಮುಂದೆ ಉಪಸ್ಥಿತರದಾರು ಅಂತ ಹೇಳ್ಬೋದು.
ಹುಂಜ, ಟಿಪ್ಪುವಿನ ಕನಸುಗಳು, ಅಂಜುಮಲ್ಲಿಗೆ, ನಾಗಮಂಡಲ ಸಿನಿಮಾ ಆಗಿದೆ. ಅಪ್ಪಟ ಜನಪದೀಯ ಶೈಲಿಯಲ್ಲಿರುವಂತಹ ಕಥಾವಸ್ತುವನ್ನು ಆಯ್ದುಕೊಂಡು ನಾಗಮಂಡಲ ನಾಟಕವನ್ನು ಬರೀತಾರೆ. ಹಯವದನ, ತುಘಲಕ್ ಐತಿಹಾಸಿಕ ವ್ಯಕ್ತಿ, ಯಯಾತಿ, ಈ ರೀತಿಯ ನಾಟಕಗಳನ್ನು ರಚನೆ ಮಾಡ್ತಾರೆ. ಯಾಕೆ ಅವರಿಗೆ ಈ ಪುರಾಣದ ವಸ್ತುಗಳೇ ಯಾಕೆ ಹೆಚ್ಚು ಆಯ್ಕೆ ಮಾಡಿಕೊಂಡ್ರು? ಅಥವಾ ಸರ್ ಹೇಳಿದಾಗ ಬರೀ 3 ಜನ ಮಾತ್ರ ಈ ಪೌರಾಣಿಕ ಸಂಗತಿಗಳನ್ನ, ಐತಿಹಾಸಿಕ ಸಂಗತಿಗಳನ್ನ ತಗೊಂಡು ನಾಟಕ ಬರೀದ್ರು ಅಂತಂದ್ರೆ, ಅವುಗಳನ್ನ ಆಯ್ಕೆ ಮಾಡಿಕೊಳ್ಳಬೇಕು ಅಂತಂದ್ರೆ ಆತನಿಗೆ ಎಂಟೆದೆ ಇರಬೇಕು. ಸಾಮಾನ್ಯದ ವ್ಯಕ್ತಿ ಒಬ್ಬ ಪೌರಾಣಿಕ ವ್ಯಕ್ತಿಯನ್ನ ಇಟ್ಟು ನಾಟಕವನ್ನ ರಚನೆ ಮಾಡ್ತೀನಿ ಅಂತಂದ್ರೆ ಅದರ ಮೇಲೆ ವಿವಾದಗಳು ಇರ್ತವೆ, ಸಮಾಜ ಕೇಳುವಂತಹ ಹತ್ತಾರು ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೊಡಬೇಕು. ಆ ವ್ಯಕ್ತಿಯ ಇತಿಹಾಸಕ್ಕೆ ಎಲ್ಲೂ ಸಹ ಧಕ್ಕೆ ಬರದಂತೆ, ವ್ಯಕ್ತಿಗೆ ಮಂಕು ಹಿಡಿಸದಂತೆ ನಾಟಕವನ್ನ ಕಟ್ಟಬೇಕಾಗ್ತದೆ. ಓಲೈಸಿ ಬಾಳುವುದು ಕಷ್ಟ ಇಳಾದಿನಾತರಂ. ಇಡೀ ಜಗತ್ತನ್ನ ನಾನು ಓಲೈಸಿ ಬಾಳ್ತೀನಿ ಅಂತಂದ್ರೆ ಆಗೋದಿಲ್ಲ. ನಾನು ಬರ್ದದಲ್ಲಿ ಒಂದಷ್ಟು ತಪ್ಪುಗಳಿರ್ತವೆ, ಒಂದಷ್ಟು ಸರಿ ಇರ್ತವೆ. ಸರಿಯನ್ನ ಎಲ್ಲರೂ ಒಪ್ಪಿಕೊಂಡ್ಬಿಡ್ತಾರೆ, ತಪ್ಪಾದರೆ ಸಮಾಜದ ಕಟು ವಿಮರ್ಶೆಗೆ ಆ ನಾಟಕಕಾರ ಒಳಗಾಗಬೇಕಾಗ್ತದೆ. ಇಂತಹ ಸೂಕ್ಷ್ಮತೆಗಳನ್ನ ಅರಿತು ನಾಟಕವನ್ನ ರಚಿಸಿದಂತಹ ಗಿರೀಶ್ ಕಾರ್ನಾಡ್ ಕನ್ನಡ ಸಾಹಿತ್ಯದಲ್ಲಿ ಅಪ್ರತಿಮ ನಾಟಕ ರಚನಾಕಾರರಾಗಿ ಹೆಸರನ್ನ ಪಡ್ಕೊಂಡ್ರು. ತಲೆದಂಡ, ಈ ಹೆಸರು ಕೇಳಿದ್ರೆ ಯಾಕೋ ಸ್ವಲ್ಪ ಗಾಬರಿ ಆಗುತ್ತಲ್ಲ, ನೀವು ಗಾಬರಿ ಆಗ್ಬೇಡಿ. ಈ ತಲೆದಂಡ 12ನೇ ಶತಮಾನದ. ಏನಿದು ತಲೆದಂಡ?
ಬಹಳ ಮುಖ್ಯವಾಗಿ ಪೌರಾಣಿಕ ಮತ್ತು ಚಾರಿತ್ರಿಕ
ಏನೋ ಒಂದಷ್ಟು ಹೊಳೆದ್ಬಿಡುತ್ತೆ ಈ ಪದ ಕೇಳಿದ ತಕ್ಷಣನೇ. ಶಿಕ್ಷೆ, ನಿನ್ ತಲೆಯನ್ನ ದಂಡವಾಗಿ ಕೊಡ್ತೀನಿ ಅಂತಂದ್ರೆ ನಿನಗೆ ಶಿಕ್ಷೆ ಕೊಡ್ತೀನಿ ಅಂತ ಅರ್ಥ.
ಪ್ರತಿಮೆಗಳನ್ನು ಇಟ್ಕೊಂಡು ಬರುವಂತಹ ನಾಟಕಗಳಲ್ಲಿ, ನಾಟಕಕಾರರಲ್ಲಿ ಚರ್ಚಿತವಾದಂತಹ ನಾಟಕಕಾರರಲ್ಲಿ ಮುಖ್ಯವಾಗಿ ಮೂರು ಜನ,
ಒಂದು ಶಿಕ್ಷಾ ವಿಧಾನವನ್ನ ಶೀರ್ಷಿಕೆಯಾಗಿಟ್ಟು ನಾಟಕವನ್ನ ರಚಿಸ್ತಾರೆ, ಅದು ತಲೆದಂಡ.
ಒಬ್ಬರು ಕಂಬಾರರು, ಇನ್ನೊಬ್ರು.
1990ರಲ್ಲಿ ಈ ನಾಟಕ ರಚನೆ ಆಗ್ತದೆ. 1994ರಲ್ಲಿ ಈ ನಾಟಕಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರುತ್ತೆ, 4 ವರ್ಷಗಳ ನಂತರ. ಈ ನಾಟಕವನ್ನ ನೀವ್ಯಾಕೆ ಓದಬೇಕು? ಯೂನಿವರ್ಸಿಟಿಯವರಿಗೆ ಕೆಲಸ ಇಲ್ಲ, ಒಂದು ಸಿಲೆಬಸ್ ಅಂತೇಳಿ ಇಟ್ಬಿಟ್ಟಿದ್ದಾರೆ, ಅದು ಕೂಡ ಭಯಪಡಿಸುವಂತಹ ತಲೆದಂಡ. ಓದಿ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಮಾರ್ಕ್ಸ್ ಒಂದಷ್ಟು ಸಿಗ್ತದೆ, ಇಲ್ಲ ನಾನು ಅರ್ಥ ಮಾಡ್ಕೊಳ್ಳೋದಿಲ್ಲ ಹಾಗೆ ಎಕ್ಸಾಮ್ಗೆ ಹೋಗಿ ಬರಿತೀನಿ ಅಂತಂದ್ರೆ ತಲೆದಂಡ ಆಗ್ತದೆ. ಯಾವ್ದು ಬೇಕು ಅದು ಆಯ್ಕೆ ಮಾಡ್ಕೊಳ್ಬೇಕು ನೀವು. ನೇರವಾಗಿ ಗಿರೀಶ್ ಕಾರ್ನಾಡರ ತಲೆದಂಡದ ವಸ್ತು ಏನ್ ಹೇಳುತ್ತೆ ನೋಡೋಣ. ನಿಮಗೆ ಬಸವಣ್ಣ ಮತ್ತು ಬಿಜ್ಜಳ ಇವರ ಇತಿಹಾಸವನ್ನ ಅರ್ಥ ಮಾಡ್ಕೊಂಡಿರ್ತೀರಲ್ಲ, ಎಲ್ಲರೂ ಓದಿರ್ತೀರಿ. ಪ್ರಾಥಮಿಕ ಶಿಕ್ಷಣದಿಂದ ಹಿಡಿದು ಈ ಪದವಿ ಓದುವವರೆಗೂ ನಾವು ಬಸವಣ್ಣನನ್ನ ಓದ್ತಾನೆ ಇರ್ತೀವಿ. ಎಲ್ಲಿ ಬಸವಣ್ಣನನ್ನ ಓದ್ತೀವೋ ಅಲ್ಲೆಲ್ಲ ಬಿಜ್ಜಳನ್ನು ಓದ್ತಾ ಹೋಗ್ತೀವಿ. ಅವರಿಬ್ಬರನ್ನ ಬಿಟ್ಟು ಇತಿಹಾಸ ಇಲ್ಲ.
12ನೇ ಶತಮಾನದಲ್ಲಿ ಕಲ್ಯಾಣದಲ್ಲಿ ನಡೆದಂತಹ ಅದನ್ನ ಕ್ರಾಂತಿ ಅಂತನೋ ಸಂಘರ್ಷ ಅಂತನೋ ಬೇರೆ ಯಾವುದೋ ಹೆಸರುಗಳಿಂದ ಕರೀತಾರೆ. ಏನ್ ಸಂಘರ್ಷ ನಡೆದಿತ್ತು ಅಲ್ಲಿ?
ಕಾರ್ಯಕ್ರಮಗಳ ಸಂಗಮ ಆಗಿದೆ. ಅದರ ಜೊತೆಗೆ ಈ ವರ್ಷದ ವಿವಿಧ ವಿಷಯಗಳ ಭಾಷಣ ಸರಣಿಯ ಪ್ರಥಮ ಭಾಷಣ ಇವತ್ತು ಮಾಡಲ್ಪಟ್ಟಿದೆ. ಗಿರೀಶ್ ಕಾರ್ನಾಡರು ಕನ್ನಡದ ಪ್ರಖ್ಯಾತ ಲೇಖಕರು, ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಹೇಗೋ ಹಾಗೆ ಭಾರತೀಯ ಇಂಗ್ಲಿಷ್ ಸಾಹಿತ್ಯದ ಇಂಡಿಯನ್ ಇಂಗ್ಲಿಷ್ ರೈಟರ್ಸ್ ಅಂತ ಏನು ಹೇಳ್ತೀವಿ ಅದರಲ್ಲೂ ಕೂಡ ಪ್ರಮುಖವಾದ ಹೆಸರು. ಅವರು ಬರೆದಂತಹ ಎಲ್ಲ ನಾಟಕಗಳು ಮೊಟ್ಟ ಮೊದಲಿಗೆ ನಾನು ಓದ್ಕೊಂಡ ಹಾಗೆ ಇಂಗ್ಲೀಷ್ನಲ್ಲಿ ಬರೆದು ನಂತರ ಅವುಗಳನ್ನು ಕನ್ನಡಕ್ಕೆ ಅನುವಾದ ಮಾಡಿದರು ಅನ್ನೋದು. ಯಾಕೆಂದರೆ ಭಾಷೆಯ ಯಾವುದೇ ಒಂದು ತೀವ್ರತೆ ವಿಷಯದ ಮೇಲೆ ಪ್ರಭಾವ ಬೀರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ಮಾತೃಭಾಷೆ ಅಲ್ಲದ ಅಥವಾ ಅವರ ಅಷ್ಟೊಂದು ಹಿಡಿತವಿಲ್ಲದಂಥ ಇಂಗ್ಲೀಷ್ನಲ್ಲಿ ಮೊದಲು ಬರೆದು ಅನಂತರ ಅದಕ್ಕೆ ಟ್ರಾನ್ಸ್ಲೇಟ್ ಮಾಡಿ.